ಶ್ರೀ ಗುರುಗಾಥ ಅಧ್ಯಾಯ ಇಪ್ಪತ್ತೆಂಟು. ವೃತ್ತಪತ್ರಿಕೆ ಪಂಚೆಯಾಯಿತು. ಮಹಾತ್ಮರ ದೇಹವು ಸಾಧಾರಣ ದೇಹವಲ್ಲ. ಅದು ಭಾವತರಂಗಗಳನ್ನು ತನಗೆ ಬೇಕಾದ ಕಡೆಗೆ ಕಳುಹಿಸುವ ನಿರ್ದಿಷ್ಟ ಸ್ಥಳದಿಂದ ಭಾವತರಂಗವನ್ನು ಸ್ವೀಕರಿಸುವ ವಿಶಿಷ್ಟ ದೂರದರ್ಶನ ಕೇಂದ್ರವೂ ಆಗಬಲ್ಲದು ಅಥವಾ ಬಾನುಲಿ ಕೇಂದ್ರವೂ ಆಗಬಲ್ಲದು. ಅದು ಆ ಮಹಾನುಭಾವರ ಎಷ್ಟೋ ಜನ್ಮಗಳ ಪುಣ್ಯದ ಫಲವೂ ಆಗಿರಬಹುದು. ಅದುದರಿಂದಲೇ ಮಹಾತ್ಮರ ದರ್ಶನದ ವಿಷಯದಲ್ಲಿ ಎಂದಿಗೂ ಹಿಂದೆ ಬೀಳಬಾರದು, ತಡ ಮಾಡಬಾರದು. ಯಾರೋ ಮಹಾತ್ಮರು ಅವರಿಗೆ ಈ ಪ್ರಪಂಚದ ಜನರಿಂದ ಆಗಬೇಕಾದುದು ಏನೂ ಇಲ್ಲ. ಶ್ರೀ ಭಗವಂತನೇ ಅವರ ಅಗತ್ಯತೆಗಳನ್ನೆಲ್ಲ ಈಡೇರಿಸುತ್ತಾನೆ. ನೈಜ ಶ್ರದ್ಧೆಯನ್ನುಳ್ಳ ಭಕ್ತರು ಯಾರಾದರೂ ಆಗಿರಲಿ, ಅವರನ್ನು ಮಹಾತ್ಮರು ಮೆಚ್ಚುತ್ತಾರೆ. ಮಹಾತ್ಮರು ಧನ ಕನಕಗಳನ್ನು ಬಯಸುವುದಿಲ್ಲ. ಆ ರೀತಿ ಬಯಸುವವರು ಮಹಾತ್ಮರಲ್ಲ. ತನ್ನ ದಿವ್ಯ ದೃಷ್ಟಿಯಿಂದ ಶಕ್ತಿಶಾಲಿ ಕಿರಣಗಳನ್ನು ಹೊರಸೂಸಿ ಭಕ್ತನನ್ನು ಉದ್ಧರಿಸುವ ಗುರುವೆಂಬ ಕಾಮಧೇನು ಕಲ್ಪತರುವಿಗೆ ಸಾವಿರ ನಮನಗಳು. ವೃತ್ತಪತ್ರಿಕೆಗೂ ಪಂಚೆಗೂ ಏನು ಸಂಬಂಧ? ಶ್ರೀ ಗುರುನಾಥರ ಸಾನ್ನಿಧ್ಯದಲ್ಲಿ ಅದಕ್ಕೂ ಸಂಬಂಧ ಉಂಟಾಗುತ್ತದೆ. ಇದು ಪರಮಾಶ್ಚರ್ಯಕರ ಪ್ರಸಂಗ, ಗಮನ ಕೊಟ್ಟು ಕೇಳು. ಒಮ್ಮೆ ಶ್ರೀ ಗುರುಕ್ಷೇತ್ರಕ್ಕೆ ಬಂದಿದ್ದ ಭಕ್ತ ಸಮೂಹವು ಶ್ರೀ ಗುರುನಿವಾಸದಲ್ಲಿ ಗುರುದರ್ಶನ ಮಾಡಿ ಕುಳಿತಿದ್ದಾಗ ಶ್ರೀ ಗುರುಗಳು ಅವರೆಲ್ಲರನ್ನೂ ಶೃಂಗೇರಿಗೆ ಹೋಗುವಂತೆ ಸೂಚಿಸಿದರು. ಎಲ್ಲರೂ ಎದ್ದು ನಿಂತಾಗ ಒಬ್ಬೊಬ್ಬರನ್ನು ಹತ್ತಿರಕ್ಕೆ ಕರೆದು ತೆಂಗಿನಕಾಯಿ, ವಸ್ತ್ರ, ಧಾನ್ಯ, ಕಾಣಿಕೆ, ಹಣ್ಣು, ತರಕಾರಿ, ಹೂವು ಇತ್ಯಾದಿ ಹೊರೆ ಕಾಣಿಕೆಗಳನ್ನು ಕೊಟ್ಟು ಇದನ್ನು ಜಗದ್ಗುರುಗಳಿಗೆ ಅರ್ಪಣೆ ಮಾಡಿ ಎಂದು ಹೇಳಿದರು. ಅವರು ಅದನ್ನು ಶ್ರದ್ಧಾಭಕ್ತಿ ಪೂರ್ವಕವಾಗಿ ಕೈಲಿ ಹಿಡಿದುಕೊಂಡು ಅವರೆಲ್ಲರೂ ಶ್ರೀ ಗುರು ನಿವಾಸದಿಂದ ಹೊರಡತೊಡಗಿದರು. ಒಬ್ಬರು ಮಾತ್ರ ಗುರುಗಳು ತಮಗೂ ಏನನ್ನಾದರೂ ಕೊಡಬಹುದು ಎಂಬ ನಿರೀಕ್ಷೆಯಲ್ಲಿದ್ದರು. ಆ ಸಂದರ್ಭದಲ್ಲಿ ಶ್ರೀ ಗುರುಗಳು ಒಂದು ವೃತ್ತಪತ್ರಿಕೆಯನ್ನು ಮಡಿಸಿ ತೊಡೆಯ ಮೇಲಿಟ್ಟುಕೊಂಡು ಸವರುತ್ತಲೇ ಇದ್ದರು. ನಿರೀಕ್ಷೆಯಲ್ಲಿದ್ದ ಆ ಭಕ್ತರು ನೋಡ ನೋಡುತ್ತಿದ್ದಂತೆ ಅದು ಪಂಚೆಯಾಗಿ ಮಾರ್ಪಟ್ಟಿತು. ಇದನ್ನು ಕಣ್ಣಾರೆ ಕಂಡವರು ಇವರು ಮಾತ್ರ. ಇವರಿಗೆ ಪರಮಾಶ್ಚರ್ಯ. ಅದು ಮುಂದೇನಾಯಿತೋ ತಿಳಿಯಲಿಲ್ಲ. ಗುರು ಭಗವಂತನಿಗೆ ಯಾವುದು ತಾನೇ ಅಸಾಧ್ಯ? ಗುರುಭಕ್ತರ ಸಮೂಹವು ಶೃಂಗೇರಿಯತ್ತ ಪ್ರಯಾಣ ಮಾಡಿತು. ಶೃಂಗೇರಿ ತಲುಪಿದ ಭಕ್ತರು ಅಲ್ಲಿ ಯಾತ್ರಿಕರ ನಿವಾಸದಲ್ಲಿ ಕೊಠಡಿ ಪಡೆದು ಒಂದು ದಿನ ಉಳಿದರು. ಆನಂದವಾಗಿ ಜಗದ್ಗುರುಗಳ ದರ್ಶನ ಮಾಡಿ ಫಲ ಸಮರ್ಪಣೆ ಮಾಡಿದರು.
ಶ್ರೀ ಶಾರದಾಂಬೆಯ ದರ್ಶನ ಮಾಡಿದರು. ಉತ್ಸಾಹ ಉಲ್ಲಾಸದಿಂದ ಮತ್ತೆ ಶ್ರೀ ಗುರುಕ್ಷೇತ್ರಕ್ಕೆ ವಾಪಸ್ಸು ಬಂದರು. ಅಲ್ಲಿ ಶ್ರೀ Gurunatharu ಎಂದಿನಂತೆ ಬಾಗಿಲಿನ ಎದುರಿಗೆ ಕುರ್ಚಿಯಲ್ಲಿ ಕುಳಿತಿದ್ದರು. ಇವರೆಲ್ಲ ಗುರುವರ್ಯರ ಎದುರು ನಿಂತರು. ಗುರುವರ್ಯರು ಇವರೆಲ್ಲರ ಮುಖವನ್ನು ನೋಡಿ ಅಸಮಾಧಾನದ ಭಾವ ತಾಳಿದರು. ಆಗ ಎಲ್ಲ ಭಕ್ತರಿಗೂ ಗಾಬರಿಯಾಯಿತು. ಯಾರಿಂದ ಏನು ತಪ್ಪಾಗಿದೆಯೋ ಎಂದು ದಿಗಿಲಾಯಿತು. ಗುರುಗಳು, ಏನ್ರಯ್ಯ, ಸಂಸ್ಥಾನದ ಅಧಿಕಾರವನ್ನೇ ತಂದು ಬಿಟ್ಟಿದ್ದೀರಲ್ಲ ಎಂದರು. ಆಗ ಎಲ್ಲರೂ ಪರಸ್ಪರ ಮುಖಮುಖ ನೋಡಿಕೊಂಡರು. ಯಾರಿಗೂ ಏನೂ ಅರ್ಥವಾಗಲೇ ಇಲ್ಲ. ಒಬ್ಬರು ನಮಗೆ ಅರ್ಥವಾಗಲಿಲ್ಲ, ಏನಾಗಿದೆ ಎಂದು ಹೇಳಿ ಗುರುಗಳೇ ಎಂದು ಪ್ರಶ್ನಿಸಿದರು. ಆಗ ಶ್ರೀ Gurunatharu, ಅಲ್ಲಿ ಯಾತ್ರಿಕರ ವಸತಿ ಗೃಹದಲ್ಲಿ ಕೊಠಡಿ ಪಡೆದ ನಿಮ್ಮಲ್ಲಿ ಒಬ್ಬರು ಬೀಗದ ಕೀಯನ್ನು ವಾಪಸ್ಸು ಕೊಡದೆ ಹಾಗೆಯೇ ಇಟ್ಟುಕೊಂಡು ಇಲ್ಲಿಗೆ ಬಂದಿದ್ದೀರಿ, ಇದು ತಪ್ಪು, ಮೊದಲು ಅದನ್ನು ವಾಪಸ್ಸು ಕೊಟ್ಟು ಬನ್ನಿ ಎಂದರು. ಆಗ ಎಲ್ಲರೂ ತಮ್ಮ ಬ್ಯಾಗ್ಗಳನ್ನು ಹುಡುಕಿಕೊಂಡು ನೋಡಿದರು. ಒಬ್ಬರ ಬ್ಯಾಗ್ನಲ್ಲಿ ವಸತಿ ಗೃಹದ ಕೀಲಿಕೈ ಉಳಿದು ಬಿಟ್ಟಿತ್ತು. ಅವರು ತತ್ಕ್ಷಣವೇ, ಹೌದು, ನನ್ನಿಂದ ತಪ್ಪಾಗಿದೆ, ಕೀ ನನ್ನ ಬ್ಯಾಗ್ನಲ್ಲಿ ಇದೆ, ಅದನ್ನು ಆಗಾಗ ಶೃಂಗೇರಿಗೆ ಹೋಗುತ್ತಲೇ ಇರುವ ನನ್ನ ಮಿತ್ರರ ಮೂಲಕ ಕೊಟ್ಟು ಕಳುಹಿಸುತ್ತೇನೆ, ಅವರು ತಲುಪಿಸುತ್ತಾರೆ ಎಂದರು. ಮರುಕ್ಷಣವೇ ಶ್ರೀ ಗುರುಗಳು, ಹ್ಞೂ ಹ್ಞೂ ಅದೆಲ್ಲ ಆಗೋದಿಲ್ಲ, ನೀವೇ ಅದನ್ನು ಈಗಲೇ ಶೃಂಗೇರಿಗೆ ಹೋಗಿ ತಲುಪಿಸಿ ಬರಬೇಕು ಎಂದು ಆದೇಶವಿತ್ತರು. ಮರುಮಾತಿಲ್ಲದೆ ಗುರುಗಳಿಗೆ ನಮಸ್ಕರಿಸಿ ಕೀಯನ್ನು ತಲುಪಿಸಲು ಆ ಭಕ್ತರು ಶೃಂಗೇರಿಗೆ ಹೊರಟೇ ಬಿಟ್ಟರು. ಯಾತ್ರಿಕರ ಕೊಠಡಿ ಕೀ ಇಲ್ಲದಿದ್ದರೆ ಆಗುವ ತೊಂದರೆ ಅಪಾರ. ನಿರ್ಲಕ್ಷ್ಯದಿಂದಾಗಲಿ ಇನ್ನಾವುದೇ ಕಾರಣದಿಂದಾಗಲಿ ಅನ್ಯರಿಗೆ ತೊಂದರೆಯನ್ನುಂಟು ಮಾಡಬಾರದು ಎಂಬುದು ಶ್ರೀ ಗುರುಗಳ ಖಚಿತ ನಿಲುವು. ಅದನ್ನೇ ಅವರು ಪ್ರತಿಪಾದಿಸುತ್ತಿದ್ದರು. ಅಷ್ಟ ಸಿದ್ಧಿಗಳನ್ನು ಬಳಸುವುದಕ್ಕಿಂತ ಮಾನವೀಯತೆಯನ್ನು, ಮಾತಾ ಪಿತೃ ಭಕ್ತಿಯನ್ನು ಭಕ್ತವರ್ಗದವರಲ್ಲಿ ಜಾಗೃತಿಗೊಳಿಸುವುದಕ್ಕೆ ನಮ್ಮ ಗುರುಗಳು ಮೊದಲ ಆದ್ಯತೆ ನೀಡಿದರು. ವಕ್ರದಾರಿಯಲ್ಲಿದ್ದ ಅನೇಕರನ್ನು ಸರಿದಾರಿಗೆ ತಂದರು. ಕೆಲವರ ತಪ್ಪನ್ನು ಸೂಕ್ಷ್ಮವಾಗಿ ತಿದ್ದುತ್ತಿದ್ದರು. ಇದು ಇಂದಿಗೂ ನಿಂತಿಲ್ಲ. ಈಗಲೂ ಭಕ್ತರೊಳಗೆ ಅಂತಃಸಾಕ್ಷಿಯಾಗಿ ಕುಳಿತು ತಪ್ಪೆಸಗಿದಾಗ ಗುಡುಗುವುದೂ ಉಂಟು. ಇದೇ ಅವರಲ್ಲಿನ ಅದ್ಭುತ ಶಕ್ತಿ. ಪುಸ್ತಕಗಳನ್ನು ಓದಲಿಕ್ಕೆ ಎರವಲು ತಂದು ವಾಪಸ್ಸು ಕೊಡದಿದ್ದರೆ ಪುಸ್ತಕದ ಯಜಮಾನನ ಮನಸ್ಸು ಚಡಪಡಿಸುತ್ತಿರುತ್ತದೆ. ನೊಂದ ಮನಸ್ಸಿನ ಕುದಿತದಿಂದ ಒಂದಿಷ್ಟು ಪರಿಣಾಮ ಆಗಿಯೇ ಆಗುತ್ತದೆ. ಶ್ರೀ ಗುರುಗಳ ದಿವ್ಯ ದೃಷ್ಟಿಯಿಂದ ಇಂತಹ ಒಂದು ಪ್ರಸಂಗ ಯಾವ ರೀತಿ ತಿಳಿಗೊಂಡಿತು ಎಂಬುದನ್ನು ಆಲಿಸು. ಅವಧೂತ ಗುರುನಾಥರದು ವಿರಾಟ್ ಶಕ್ತಿ. ಅವರ ವಿಶ್ವರೂಪದಲ್ಲಿ ಒಂದು ರೂಪವನ್ನಾದರೂ ಅರಿಯಲು ಪಾಮರರಾದ ನಮಗೆ ಸಾಧ್ಯವಾಯಿತೋ ಇಲ್ಲವೋ ತಿಳಿಯದು.
ಪ್ರಾಪಂಚಿಕತೆಯ ಸುಳಿಯಿಂದ ಪಾರಾಗಲು ಪಾರಮಾರ್ಥಿಕತೆಯೊಂದೇ ದಾರಿ. ಇಂದ್ರಿಯಗಳನ್ನು ತೃಪ್ತಿಗೊಳಿಸಲು ಬೇಕಾದ ಸುಖ ಸಾಧನಗಳಿಕೆ, ವಿಷಯ ಘೋಷಣೆ, ಭೋಗಲಾಲಸೆ, ಧನದಾಹ, ಮನೆ ನಿವೇಶನಗಳ ಖರೀದಿ ಮೊದಲಾದ ಪ್ರಾಪಂಚಿಕ ಪ್ರವಾಹ ನಮಗೆ ಬೇಡ. ಸುಂದರ ಕಾನನದ ನಡುವಿನ ಸಣ್ಣ ಗುಡ್ಡದಲ್ಲಿ ಬಳಕುತ್ತಾ ನೆಲಕ್ಕೆ ಇಳಿಯುವ ಶುದ್ಧ ಜಲಧಾರೆಯಂತಹ ಆಧ್ಯಾತ್ಮವು ನಮಗೆ ಬೇಕು ಎಂಬ ಆಸೆಯು ನಮ್ಮೊಳಗೆ ಅಂಕುರಿಸುವಂತೆ ಮಾಡಿದುದೇ ಶ್ರೀ ಗುರುನಾಥರು ನಮಗಿತ್ತಿರುವ ಗುಪ್ತನಿಧಿ. ಅದನ್ನು ಅರಿತು ಬಳಕೆ ಮಾಡಿಕೊಂಡರೆ ಜೀವನ ಸಾರ್ಥಕ. ಅದೊಂದು ದಿನ ಮಧ್ಯಾಹ್ನ ಶ್ರೀ ಗುರುನಿವಾಸದಲ್ಲಿ ಭಕ್ತರು ಕಡಿಮೆ ಸಂಖ್ಯೆಯಲ್ಲಿದ್ದರು. ಅವರಲ್ಲಿ ಓರ್ವ ಗೃಹಸ್ಥ ದೂರದ ಜಿಲ್ಲಾ ಕೇಂದ್ರದಿಂದ ಬಂದವನು. ಆತ ಬೆಳಗಿನ ಐದು ಗಂಟೆ ವೇಳೆಗೆ ಶ್ರೀ ಗುರುನಿವಾಸದ ಬಳಿಗೆ ಬಂದವನು. ಮಧ್ಯಾಹ್ನ ಒಂದು ಗಂಟೆಯವರೆಗೂ ಶ್ರೀ ಗುರುಗಳೊಡನೆ ಮಾತನಾಡಲು ತಾಳ್ಮೆಯಿಂದ ಕಾದಿದ್ದನು. ಆತನ ಪಕ್ಕದಲ್ಲಿಯೇ ಓರ್ವ ಲೇಖಕನೂ ಕುಳಿತಿದ್ದನು. ಆಗ ಶ್ರೀ ಗುರುಗಳು ಆತನೊಡನೆ ಮಾತಿಗಾರಂಭಿಸಿದರು. ಒಬ್ಬರು ಮಹಾತ್ಮರ ಜೀವನ ಚರಿತ್ರೆಯ ಪುಸ್ತಕವನ್ನು ತಂದು ಸ್ವಲ್ಪ ಓದು ಬಿಟ್ಟು ಬಿಟ್ಟಿದ್ದೀರಿ, ಹಾಗೆ ಮಾಡಬಾರದು, ಅದನ್ನು ಪೂರ್ತಿ ಓದಿ ಎಂದು ಹೇಳುತ್ತಿದ್ದಂತೆ ಆತ ತಪ್ಪಾಯಿತು ಗುರುಗಳೇ, ಪೂರ್ತಿ ಓದುತ್ತೇನೆ ಎಂದ. ಶ್ರೀ ಗುರುಗಳು ಸ್ವಲ್ಪ ಹೊತ್ತು ಸುಮ್ಮನಾದರು. ಅದು ಧ್ಯಾನ ಮಗ್ನ ಸ್ಥಿತಿಯಂತಿತ್ತು. ಆತನು ಗುರುಗಳನ್ನೇ ನೋಡುತ್ತಾ ಸುಮ್ಮನೆ ಕುಳಿತಿದ್ದ. ಶ್ರೀ ಗುರುಗಳು ಇದ್ದಕ್ಕಿದ್ದಂತೆ ನೋಡಿ, ಭಾಗವತದ ಒಂದು ಪುಸ್ತಕ, ಅದು ಬಹಳ ಹಿಂದೆಯೇ ಮುದ್ರಣವಾಗಿರುವುದು, ಅದು ನಿಮ್ಮದಲ್ಲ, ಬೇರೊಬ್ಬರಿಂದ ತಂದು ಬಹಳ ದಿನವಾಗಿದೆ, ವಾಪಸ್ಸು ಕೊಟ್ಟಿಲ್ಲ, ಇನ್ನು ತಡ ಮಾಡಕೂಡದು, ವಾಪಸ್ಸು ಕೊಟ್ಟು ಬಿಡಿ ಎಂದರು. ಆತ ಗಲಿಬಿಲಿಗೊಂಡ. ಇಲ್ಲ ಗುರುಗಳೇ, ಅಂತಹ ಪುಸ್ತಕ ನಮ್ಮಲ್ಲಿಲ್ಲ, ನನಗೆ ನೆನಪಾಗುತ್ತಿಲ್ಲ, ಆದರೂ ಮನೆಗೆ ಹೋದ ಮೇಲೆ ಹುಡುಕಿ ನೋಡುತ್ತೇನೆ ಎಂದ. ನಂತರ ಆ ಶ್ರೀ ಗುರುನಾಥರ ಬಳಿ ತನ್ನ ಸಮಸ್ಯೆ ವಿವರಿಸಿದ. ಗುರುಗಳು ಅದಕ್ಕೆ ಒಂದು ಪರಿಹಾರ ಸೂಚಿಸಿದರು. ಆತನಿಗೆ ಸಮಾಧಾನವಾಯಿತು. ಹೊರಡಲನುವಾದ ಆ ವೇಳೆಗೆ ಒಳಗಿದ್ದ ಶಿಷ್ಯರು ಎಲೆ ಹಾಕಿದರು. ಆತನೂ ಪ್ರಸಾದ ಸ್ವೀಕಾರಕ್ಕೆ ಕುಳಿತನು. ಲೇಖಕನು ಪ್ರಸಾದ ಸ್ವೀಕಾರಕ್ಕೆ ಪ್ರಸಾದ ಭೋಜನವಾದ ಬಳಿಕ ಗುರುಗಳಿಗೆ ನಮಸ್ಕರಿಸಿ ಊರಿಗೆ ವಾಪಸ್ಸು ತೆರಳಿದನು. ವಿಶ್ರಾಂತಿ ಬಳಿಕ ಈ ಲೇಖಕನು ಬುಕ್ ರ್ಯಾಕ್ ಬಳಿಗೆ ಬಂದು ಪುಸ್ತಕವನ್ನು ಹುಡುಕುತ್ತಿದ್ದಾಗ ಅಡ್ಡವಾಗಿ ಇಟ್ಟಿದ್ದ ಒಂದು ಪುಸ್ತಕ ಗಮನ ಸೆಳೆಯಿತು. ಕೈಗೆತ್ತಿಕೊಂಡು ನೋಡಿದರೆ ಅದು ಭಾಗವತದ ಪುಸ್ತಕ. ಮುದ್ರಣವಾಗಿ ಕೆಲವು ದಶಕಗಳೇ ಆಗಿ ಹೋಗಿವೆ. ಅದು ಈ ಲೇಖಕನದಲ್ಲ. ಮಿತ್ರರೊಬ್ಬರು ತಂದುಕೊಟ್ಟು ಅದನ್ನು ಅದರ ವಾರಸುದಾರರಿಗೆ ತಲುಪಿಸುವಂತೆ ಹೇಳಿದ್ದನ್ನು ಮರೆತು ಹಾಗೆಯೇ ಇಟ್ಟಿದ್ದನು. ಒಂದು ಕ್ಷಣ ಶಾಕ್ ಆದಂತಾಯಿತು. ಏಕೆಂದರೆ ಗುರುಗಳು ಹೇಳಿದ್ದು ಇದೇ ಪುಸ್ತಕ. ಶ್ರೀ ಗುರುನಾಥರು ಸಂದರ್ಭಾನುಸಾರ ಎಷ್ಟು ನಯವಾಗಿ ತಪ್ಪು ತಿದ್ದುತ್ತಿದ್ದರು ಎಂಬುದಕ್ಕೆ ಈ ಪ್ರಸಂಗವೇ ಸಾಕ್ಷಿ.
ಶ್ರೀ ಗುರುಗಳ ದಿವ್ಯ ನುಡಿಗಳು ಅಲ್ಲಿಯೇ ಕುಳಿತಿದ್ದ ಕೆಲವು ಮಂದಿಗೆ ಏಕಕಾಲಕ್ಕೆ ಅನ್ವಯವಾಗಿ ಬಿಡುತ್ತಿತ್ತು. ಎಷ್ಟೋ ಭಕ್ತರಿಗೆ ಈ ಅನುಭವವಾಗಿದೆ. ನಾಲ್ಕು ಐದು ದಿನಗಳಲ್ಲೇ ಈ ಲೇಖಕನು ಈ ಭಾಗವತ ಪುಸ್ತಕದ ವಾರಸುದಾರರಿದ್ದ ಊರಿಗೆ ಹೋಗಬೇಕಾಗಿ ಬಂದಿತು. ಆಗ ಈ ಪುಸ್ತಕವನ್ನು ತೆಗೆದುಕೊಂಡು ಹೊರಟ. ಆ ಊರಿನಲ್ಲಿ ತನ್ನ ಮುಖ್ಯ ಕರ್ತವ್ಯ ಮುಗಿದ ಬಳಿಕ ಪುಸ್ತಕವನ್ನು ತಲುಪಿಸಲು ಸಂಬಂಧಪಟ್ಟ ಗೃಹಸ್ಥರ ಮನೆಗೆ ತಲುಪಿದ. ಅವರು ಆತ್ಮೀಯತೆಯಿಂದ ಮಾತನಾಡಿಸಿ ಕಾಫಿ ನೀಡಿ ಉಪಚರಿಸಿದರು. ನಂತರ ಈ ಲೇಖಕನು, ನೋಡಿ, ಈ ಭಾಗವತದ ಹಳೆಯ ಪುಸ್ತಕ ನಿಮ್ಮದು, ನನ್ನ ಮಿತ್ರರು ನಿಮ್ಮಿಂದ ಇದನ್ನು ಪಡೆದುಕೊಂಡಿದ್ದರಂತೆ, ನಿಮಗೆ ತಲುಪಿಸಿ ಎಂದು ಹೇಳಿ ಬಹಳ ದಿನಗಳಾಗಿದ್ದವು. ನಾನು ಈ ಊರಿಗೆ ಬರುವ ವೇಳೆಗೆ ಅದು ಮರೆತು ಹೋಗುತ್ತಿತ್ತು. ಈ ದಿನ ಜ್ಞಾಪಕ ಬಂತು, ತಂದಿದ್ದೇನೆ, ತೆಗೆದುಕೊಳ್ಳಿ ಎಂದ. ಇದು ನಿಮ್ಮ ಬಳಿ ಇತ್ತೇ? ಸದ್ಯ ಸಿಕ್ಕಿತಲ್ಲ, ಇದೊಂದು ಸಂಪುಟ ಇಲ್ಲದೆ ಭಾಗವತ ಓದಲು ನನಗೆ ತೊಂದರೆಯಾಗುತ್ತಿತ್ತು, thanks ಎಂದರು. ಅವರಿಗೆ ಎಷ್ಟೊಂದು ಸಂತೋಷವಾಗಿತ್ತೆಂದರೆ ಅದನ್ನು ಅವರ ಮುಖವೇ ಹೇಳುತ್ತಿತ್ತು. ಸುಮಾರಾಗಿ ಹದಿನೈದು ದಿನ ಕಳೆದಿರಬಹುದು. ಒಂದು ನಂಬಲಾಗದ ಸುದ್ದಿ ಬಂತು. ಸದಾಕಾಲ ಕ್ರಿಯಾಶೀಲರು, ಧಾರ್ಮಿಕ ಸಂಘ ಸಂಸ್ಥೆಗಳಲ್ಲಿ ಸೇವಾನಿರತರೂ ಆಗಿದ್ದ ಆ ಗೃಹಸ್ಥರು ಹಠಾತ್ತನೆ ವಿಧಿವಶರಾಗಿದ್ದರು. ಭಾಗವತ ಪುಸ್ತಕವನ್ನು ಬೇಗ ಹಿಂದಿರುಗಿಸಿ ಎಂದು ಶ್ರೀ ಗುರುಗಳು ಸೂಚನೆ ನೀಡಿದುದು ಇದಕ್ಕಾಗಿಯೇ ಎಂದು ಅರಿವಾಯಿತು. ನಾವು ಮಾಡುವ ತಪ್ಪುಗಳು ನಮ್ಮ ಅಭಿವೃದ್ಧಿಗೆ ಕಂಟಕವಾಗಿ ನಿಲ್ಲುತ್ತದೆ. ನಮ್ಮ ತಪ್ಪಿನಿಂದಾಗಿ ಯಾವ ವ್ಯಕ್ತಿಯ ಮನಸ್ಸಿಗೆ ನೋವಾಗಿದೆಯೋ ಅವನನ್ನು ಸಂತೋಷಪಡಿಸಿಯೇ ನಮಗಂಟಿದ ದೋಷವನ್ನು ತಿಳಿದುಕೊಳ್ಳಬೇಕು. ವ್ಯಕ್ತಿ ಯಾರೇ ಆಗಿರಲಿ ಆತನ ತಪ್ಪುಗಳನ್ನು ನಿರ್ದಾಕ್ಷಿಣ್ಯವಾಗಿ ತಿದ್ದಲು ಅವಧೂತರೇ ಬೇಕು. ಅವಧೂತರಿಗೆ ಯಾವ ಹಂಗೂ ಇಲ್ಲ. ಹೀಗೆ ಸಾವಿರಾರು ಮಂದಿಯ ತಪ್ಪುಗಳನ್ನು ಕೆಲವೊಮ್ಮೆ ನಯವಾಗಿ, ಕೆಲವೊಮ್ಮೆ ಆದೇಶಪೂರ್ವಕವಾಗಿ ತಿದ್ದಿ ಅವರೆಲ್ಲರ ಬಾಳನ್ನು ಬೆಳಗಿದ ಮಹಾಮಹಿಮರು ನಮ್ಮ ಶ್ರೀ Gurunatharu. ಅಂತಹ ವಾತ್ಸಲ್ಯ ಮೂರ್ತಿಗೆ ನೂರು ನಮನ ಎಂದು ಕಣ್ಣು ಮುಚ್ಚಿ ಕೈ ಮುಗಿದರು ಸ್ವಾಮೀಜಿ ಎಂಬಲ್ಲಿಗೆ ಇಪ್ಪತ್ತೆಂಟನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.